ಗುರುದೇವ್. ಎಲ್ಲ ಗುರು ಬಂಧುಗಳಿಗೆ ನಮೋ ನಮಃ. ನನ್ನ ಹೆಸರು ವೆಂಕಟರಮಣ ಭಟ್ ಅಂತೇಳಿ. ನಾನು ನಿವೃತ್ತಿ ಬ್ಯಾಂಕ್ ಎಂಪ್ಲಾಯಿ. ಕೆಲವು ಅನಿಸಿಕೆಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬರು ಈ ಒಂದು ಶಿಬಿರವನ್ನು ಕಂಪಲ್ಸರಿ ಮಾಡಬೇಕಂತ ನನ್ನ ಒಂದು ರಿಕ್ವೆಸ್ಟ್. ಯಾಕಪ್ಪ ಅಂದರೆ ಎಲ್ಲ ರೀತಿಯಿಂದ ಪ್ರೋಗ್ರೆಸ್ ಇದೆ. ಯಾಕಂದ್ರೆ ಫಸ್ಟು ದೇಶ ಅಂತ ಹೇಳ್ತೇವೆ, ಆಮೇಲೆ ಸಮಾಜ ಅಂತ, ಆಮೇಲೆ ಫ್ಯಾಮಿಲಿ ಅಂತ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇದನ್ನು ಸೇರ್ಲಿಕ್ಕೆ ಬೇಕು. ಮತ್ತು ಗುರೂಜಿ ನನ್ನ ಎಪ್ಪತ್ತೆರಡು ವರ್ಷ ನನಗೆ, ಆದರೂ ನನ್ನ ಒಂದು ಸೇರಿಸ್ಕೊಂಡಿದ್ದಕ್ಕೆ ಅದಕ್ಕೆ ತುಂಬ ಧನ್ಯವಾದ. ಯಾಕಂದರೆ ಕೆಲವು ಆಸನಗಳು ಕೆಲವು ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ ನನಗೆ, ಆದರೂ ಅವರು ನನ್ನನ್ನು ಸುಧಾರಿಸಿ ಇಲ್ಲಿ ಎಲ್ಲ ಮಾಡಿಸಿದ್ದಾರೆ ನನ್ನ ಕಡೆ. ಫಸ್ಟು ಪರ್ಟಿಕ್ಯುಲರ್ಲಿ ಧ್ಯಾನ ಭಾಳ ಎಫೆಕ್ಟಿವ್ ಆಗಿದೆ ನನಗೆ. ನಾನು ನಮ್ಮ ಮನೆಯವರು ಬಂದಿದ್ದೀವಿ, ಇಬ್ಬರು ಸೇರಿದ್ದೀವಿ ಇಲ್ಲಿ. ನನ್ಕಿಂತ ಹೆಚ್ಚಿಗೆ ಅವರಿಗೆ ಅನುಭವ ಆಗಿರ್ತದೆ, ಯಾಕಂದರೆ ಅವರು ಸ್ವಲ್ಪ ಎಲ್ಲ ಮಾಡ್ತಿದ್ರು ಮನೆಯಲ್ಲಿ ಈ ಯೋಗ ಕ್ಲಾಸು, ಆಮೇಲೆ ಪ್ರಾಣಾಯಾಮ. ಹಾಗಾಗಿ ಅದನ್ನು ನೋಡಿ ನನಗೂ ಮಾಡಬೇಕಂತ ಉಮೇದಿ ಬಂದ್ಬಿಡ್ತು, ಜಾಯ್ನ್ ಆಗಿಬಿಟ್ಟೆ ನಾನು. ಅಪ್ಪ ನಮಗೆ ದೇಹ ಸಪೋರ್ಟ್ ಮಾಡಲಿಲ್ಲ, ಆದರೆ ನಮ್ಮ ಮೇಡಮ್ ಸಾರು ಇವರೆಲ್ಲ ಬಂದು ಮನೆಗೆ ಬಂದು ಕಂಪಲ್ಸರಿ ನೀವು ಸೇರಿ ಏನಾಗೋದಿಲ್ಲ ಅಂತೇಳಿ ಧೈರ್ಯ ತುಂಬಿದ್ರು. ಅದಕ್ಕೆ ಮಾಡಿದೆ. ಒಂದು ಮಾತ್ರ ಹೇಳಬೇಕು, ಈ ಒಂದು ಕಾರ್ಯಕ್ರಮ ಸಮಾಜಕ್ಕೆ ಬೇಕು. ಯಾಕಂದರೆ ನಾವು ಯಾರ್ಯಾವ ಒಂದು ರೀತಿಯಿಂದ ಬೆಳೆಸ್ಬಿಡ್ತಾರೆ ಸ್ಕೂಲ್ನೊಳಗೆ ಮಕ್ಕಳನ್ನ, ದೊಡ್ಡವ್ರನ್ನ, ಒಂದು ರೀತಿ ಆಗಿಬಿಡ್ತದೆ ಇಲ್ಲಿ. ಆದರೆ ಇಲ್ಲಿ ಕೊಡೋಂಥ ಒಂದು ನಾಲೆಡ್ಜ್ ಏನಿದೆಯಲ್ಲ ಬಹಳ ಉಪಯೋಗ ಆಗ್ತದೆ. ಭಜನೆ ಇರ್ಬೋದು, ಪ್ರಾರ್ಥನೆ ಇರ್ಬೋದು, ಮತ್ತು ಎಲ್ಲರೂ ಒಂದು ಅನ್ನೋದನ್ನು ಸಮಾನ ಭಾವನೆ ಒಂದು ಹುಟ್ಟು ಹಾಕ್ತಿದ್ದಾರೆ. ಅದಕ್ಕೆ ಬಹಳ ಸಂತೋಷ ಇದೆ ನಮಗೆ. ತುಂಬ ವಿಷಯಗಳು ಇದೆ ಇಲ್ಲಿ ಮಾತಾಡಲಿಕ್ಕೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.